ನೋಡೋಣ ಎಷ್ಟು ಅರ್ನಿಂಗ್ಸು ಈ ಸ್ವಿಗ್ಗಿಲಿ ಮಾಡ್ಬೋದು ಅಂತೇಳಿ ಒಂದು ಸುಮ್ಮನೆ ಚೆಕ್ ಮಾಡೋಣ. ಅವರೇನೋ ಒನ್ ಪಾಯಿಂಟ್ ಟೂ ಕಿಲೋಮೀಟರ್ಸ್ ಅಂತಾರೆ ನೋಡಿ. ಒನ್ ಪಾಯಿಂಟ್ ಟೂ ಕಿಲೋಮೀಟರ್ಸ್ ಹೋಗೋಕ್ಕೆ ಸಿಕ್ಸ್ ಮಿನಿಟ್ಸ್ ತೋರಿಸ್ತಿದೆ. ಈ ಥರ ಟ್ರಾಫಿಕಲ್ಲಿ ಹೋಗಿ ಪಿಕ್ ಮಾಡೋದು ತುಂಬಾ ಕಷ್ಟ. ಬಡ್ಡಿ ಮಗಂದು ಫಸ್ಟ್ ಆರ್ಡ್ರಿಗೆ ಈ ಥರ ದಾರಿ ಸಿಗಬೇಕಾ? ಇಲ್ಲೆಲ್ಲ ಹೆಂಗುರು ಹೋಗೋದು? ಜಾರ್ಗೀರ್ ಬಿದ್ದರೆ ಅದ್ಯಾವ ರೋಡ್ ಅಂತ ಮಾಡ್ತಾರೋ. Welcome back to my another video. So ಸುಮಾರು ಜನ ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದಾಗ ಸ್ಟೂಡೆಂಟ್ಸ್ ಆಗಲಿ, ಇಲ್ಲ ಫಸ್ಟು ಕೆಲಸ ಹುಡ್ಕೊ ಬಂದವರಾಗಲಿ, ಸೊ ಏನಾದರೂ ಪಾರ್ಟ್ ಟೈಮ್ ಆಗಿ ಕೆಲಸ ಹುಡುಕ್ತಾ ಇರ್ತಾರೆ. ಸೊ ಪಾರ್ಟ್ ಟೈಮಲ್ಲಿ ಸುಮಾರು ಕೆಲಸಗಳು ಸಿಗ್ತವೆ. ಅದರಲ್ಲೂ ಜಾಸ್ತಿ ಜನ ಪ್ರಿಫರ್ ಮಾಡೋದು ಈ ಥರ ಸ್ವಿಗ್ಗಿ, ಝೊಮ್ಯಾಟೊ ಆ ಥರ ಡೆಲಿವರಿ ಪಾರ್ಟ್ನರಾಗಿ ವರ್ಕ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಸೊ ಇವತ್ತು ನಾನು ನಿಮಗೆ ಅದೇ ರೀತಿ ಒಂದು ಸ್ವಿಗ್ಗಿ ಆ್ಯಪ್ ಒಂದು, ಅದು ಅಷ್ಟೇ ಒಂದು ಡೆಲಿವರಿ ಪಾರ್ಟ್ ಟೈಮ್ ಜಾಬ್ ಮಾಡೋವಂಥ ಒಂದು ಆಪರ್ಚುನಿಟಿ ಇರೋದ್ರಿಂದ, ಸೊ ಯಾವ ಥರ ಅದರಲ್ಲಿ ರಿಜಿಸ್ಟ್ರ್ ಮಾಡಿಕೊಂಡು ಅದರಲ್ಲಿ ಯಾವ ಥರ ವರ್ಕ್ ಮಾಡ್ಬೋದು ಅಂತ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟು ನೀವೇನು ಮಾಡಬೇಕು ಅಂದರೆ ಸ್ವಿಗ್ಗಿ ಆ್ಯಪನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಪ್ಲೇಸ್ಟೋರಿಂದ. ಸೊ ಪ್ಲೇಸ್ಟೋರಿಗೆ ಹೋಗಿ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ. ಸೊ ನಿಮಗೆ ತೋರಿಸ್ತೀನಿ ನೋಡಿ, ಸ್ವಿಗ್ಗಿ ಡೆಲಿವರಿ ಪಾರ್ಟ್ನರ್ ಆ್ಯಪ್ ಅಂತ. ಸೊ ಆಲ್ರೆಡಿ ಡೌನ್ಲೋಡ್ ಆಗಿರೋದ್ರಿಂದ ಓಪನ್ ಅಂತ ಕೊಟ್ಟರಾಯಿತು. ಸೊ ಇಲ್ಲ, ಯಾವಾಗಲೂ ಬ್ಯಾಟ್ರಿ ಸೇವರ್ನ ರೆಕಮೆಂಡ್ ಮಾಡ್ತಾರೆ. ಸೊ ಯಾಕಂದರೆ ಇಲ್ಲಾಂದರೆ ಬೇಗ ಬ್ಯಾಟ್ರಿ ಖಾಲಿ ಆಗೋ ಚಾನ್ಸಸ್ ಇರುತ್ತೆ ಅದಕ್ಕೆ. ಸೊ ಫಸ್ಟಿಗೆ ನಿಮ್ಮ ಮೊಬೈಲ್ ನಂಬರ್ನ ಒಂದು ಹಾಕಿದ್ರೆ ನಿಮಗೊಂದು ಒ ಟಿ ಪಿ ಬರುತ್ತೆ. ಸೊ ನಾನು ಆಲ್ರೆಡಿ ರಿಜಿಸ್ಟರ್ ಆಗಿದ್ದೀನಿ. ಸೊ ನೀವು ಮೊಬೈಲ್ ನಂಬರು ಕೊಟ್ಟರೆ ಸಾಕು, ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಅವರೇ ಮಾಡ್ಕೋತಾರೆ. ಅವರೇ ನಿಮಗೆ ಕಾಲ್ ಮಾಡಿಬಿಟ್ಟು ಹೆಂಗೆ ಹೆಂಗೆ ರಿಜಿಸ್ಟರ್ ಮಾಡ್ಕೋಬೇಕು ಎಲ್ಲ ಅವರೇ ನಿಮಗೆ ಗೈಡ್ನ ಮಾಡ್ತಾರೆ. ಒ ಟಿ ಪಿ ಬಂದಿದೆ two nine six zero nine two. ಅದು ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಸೊ ನೋಡಿ, ಈ ಥರ ನಾನೀಗ ಆಲ್ರೆಡಿ ರಿಜಿಸ್ಟರ್ ಆಗಿರೋದ್ರಿಂದ ಈ ಥರ ತೋರಿಸ್ತಾ ಇದೆ. ನೀವೇನಾದ್ರು ರಿಜಿಸ್ಟರ್ ಆಗಬೇಕು ಅಂದರೆ ಅಲ್ಲಿ ಫಸ್ಟು ನಿಮ್ಮ ನೇಮು, ನಾರ್ಮಲಾಗಿ ಯಾವುದು ಬೇರೆ ಆ್ಯಪ್ಸ್ಗಳಲ್ಲಿ ಯಾವ ಥರ ರಿಜಿಸ್ಟ್ರೇಷನ್ ಇರುತ್ತೋ ಆ ಥರನೇ ಇರುತ್ತೆ. ನೇಮ್ ಆಗಲಿ, ಏಜ್ ಆಗಲಿ, ಅಥವಾ ನೀವು ಬೈಕಲ್ಲಿ ಮಾಡ್ತೀರಾ, ಇಲ್ಲ ಸೈಕಲಲ್ಲಿ ಡೆಲಿವರಿ ಮಾಡ್ತೀರಾ, ಅಥವಾ ಇ ವಿ ಸ್ಕೂಟರ್ಸ್ ಯಾವುದಾದ್ರು ಅದರಲ್ಲಿ ಡೆಲಿವರಿ ಮಾಡ್ತೀರಾ, ಆ ಥರ ಎಲ್ಲ ನಿಮಗೆ ಆಪ್ಷನ್ ಇರುತ್ತೆ. ಸೊ ಅದೆಲ್ಲ ಅವರೇ ಕಂಪ್ನಿ ಕಡೆಯಿಂದನೇ ನಿಮಗೆ ಕಾಲ್ ಮಾಡಿ ಎಲ್ಲ ಗೈಡೆಲ್ಲ ಕೊಟ್ಟು ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಏನೋ ಕ್ಲಾಸ್ ಇರುತ್ತೆ ಅವ್ರದ್ದು. ಅದನ್ನೂ ಸಮೇತ ನೀವು ವೀಡಿಯೋ ನೋಡಿಕೊಂಡು ಆರಾಮಾಗಿ ಇದನ್ನ ರಿಜಿಸ್ಟ್ರ್ ಮಾಡ್ಕೋಬೋದು. ಸೊ ಸದ್ಯಕ್ಕೆ ಮುಂಚೆ ಎಲ್ಲ ಏನಪ್ಪ ಅಂದರೆ ಶ್ ಏನು ಫುಲ್ ಟೈಮು ಪಾರ್ಟ್ ಟೈಮ್ ಅಂತ ಇತ್ತಂತೆ. ಬಟ್ ಈಗೆಲ್ಲ ಶಿಫ್ಟ್ ಟೈಮು. ಸೊ ಈಗ nine thirty to twelve, twelve to four, Four to seven fifteen, seven to eleven fifteen, ಆ ಥರ ನಮಗೆ ಯಾವ ರೀತಿ ಬೇಕು ಅಂತ ನಾವು ಶಿಫ್ಟ್ನ ಸೆಲೆಕ್ಟ್ ಮಾಡ್ಕೋಬೋದು. ಫಸ್ಟು ನಮ್ಮ ಬೈಕು ಎಷ್ಟು ಕಿಲೋಮೀಟ್ರ್ ಓಡಿದೆ ನೋಡೋಣ, ಎಷ್ಟು ಅರ್ನಿಂಗ್ಸು ಈ ಸ್ವಿಗ್ಗಿಲಿ ಮಾಡ್ಬೋದು ಅಂತೇಳಿ ಒಂದು ಸುಮ್ಮನೆ ಚೆಕ್ ಮಾಡೋಣ. ಸೊ ಈಗ ಕಿಲೋಮೀಟ್ರ್ ಬಂದು ಐವತ್ತೈದು ಸಾವಿರದ ಒಂಬೈನೂರ ಹದಿನೈದು ಇದೆ. ಒಂದು ಫೋಟೋ ತೆಕ್ಕೊಂಡಿದ್ದೀನಿ. ಸೊ ನೋಡೋಣ ನಾವು ಎಂಡ್ ಆಫ್ the day ಎಷ್ಟು ಫ್ಯೂಯಲ್ ಕನ್ಸಂಪ್ಷನ್ ಆಗುತ್ತೆ, ನಮಗೆ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಸ್ವಿಗ್ಗಿಯಿಂದ ಅಂಥೇಳಿ ಒಂದು ಟ್ರೈ ಮಾಡಿ ನೋಡೋಣ. ಈಗ ಡೈರೆಕ್ಟಾಗಿ ಆನ್ಲೈನ್ ಹೋಗಿ ನೋಡೋಣ ನಮಗೆ ಯಾವ ರೀತಿ ಆರ್ಡರ್ಸ್ ಬರುತ್ತೆ ಅಂತ. ಓಕೆ, ಸೊ ನಮಗೆ ಝೋನ್ ಕೊಟ್ಟಿರುತ್ತೆ, ಆ ಝೋನು ಯಾವ ಹತ್ರ ಸಿಟಿ ಇರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಯಿತು. ನಿಮ್ಮ ನೀವಿರೋ ಪ್ಲೇಸಿಂದ ಒಂದು ಎಂಟು ಕಿಲೋಮೀಟ್ರ್ ಒಳಗಡೆ ಏನಾರು ಆರ್ಡರ್ಸ್ ಏನಾರು ಇದ್ದರೆ ನಿಮಗೆ ಬರುತ್ತೆ. ಸೊ ಈಗ ಸರ್ಚಿಂಗ್ ಫಾರ್ ಆರ್ಡರ್ಸ್ ಅಂತ ಇದೆ. ಸೊ ನೋಡೋಣ. ನನ್ನ ಶಿಫ್ಟ್ ಬಂದ್ಬಿಟ್ಟು ಈಗ ಸದ್ಯಕ್ಕೆ ಯಾವುದಿದು nine thirty to twelve M, ನಲ್ವತ್ತೈದರಿಂದ ಎಂಬತ್ತು ರೂಪಾಯಿ ಪರ್ ಅವರ್ ಅಂತ ಇದೆ. ಸೊ ನೋಡುವ ಯಾವುದಾದ್ರೂ ಆರ್ಡರ್ಸ್ ಬರುತ್ತಾ ಅಂತ. ಒಂದು ಇಪ್ಪತ್ತೈದು ಡೆಲಿವರಿಗಿಂತ ಜಾಸ್ತಿ ನೀವು ಕೊಟ್ಟರೆ ಇನ್ನೂರ ನಲ್ವತ್ತೈದು ರೂಪಾಯಿನೋ ಇನ್ಸೆಂಟಿವ್ ಬರುತ್ತಂತೆ. ಆ್ಯಂಡ್ ನಲ್ವತ್ತು ಡೆಲಿವರಿಗಿಂತ ಜಾಸ್ತಿ ನೀವೇನಾದ್ರು ಡೆಲಿವರಿ ಒಂದು ಡೇಲಿ ಕೊಟ್ಟರೆ ಐನೂರ ಐವತ್ತರವರೆಗೂ ಇನ್ಸೆಂಟಿವ್ ಬರೋ ಚಾನ್ಸಸ್ ಇದೆ ಅಂಥೇಳಿ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಆನ್ಲೈನಿಗೆ ಹೋಗಿದ್ದೊಂದು ಟೂ ಮಿನಿಟ್ಸಲ್ಲೇ ಯಾವುದೋ ಒಂದು ಆರ್ಡ್ರ್ ಬಂತು. ಒನ್ ಪಾಯಿಂಟ್ ಟೂ ಸಿಕ್ಸ್ ಕಿಲೋಮೀಟ್ರ್ ಹೋಗಿ ಪಿಕ್ ಮಾಡಬೇಕಂತೆ. ಅಲ್ಲಿಗೆ ಹೋಗಿ ಪಿಕ್ ಮಾಡಿಕೊಂಡು ಕಸ್ಟಮರ್ನಿಗೆ ಡೆಲಿವರಿ ಕೊಡೋಣ. ಸದ್ಯಕ್ಕೆ ಅಕ್ಸೆಪ್ಟ್ ಆರ್ಡರ್ ಕೊಡೋಣ. ಸೊ ಒಂದು ಸತಿ ಹಿಂಗೆ ಅಕ್ಸೆಪ್ಟ್ ಮಾಡಿದ್ದೆ, ನಿಮಗೆ ನಾವು ಎಲ್ಲಿ ಹೋಗಿ ಐಟಮ್ನ ತಗೋಬೇಕು ಅನ್ನೋದು ಒಂದು ಲೊಕೇಶನ್ ತೋರಿಸುತ್ತೆ. ಸೊ ಸದ್ಯಕ್ಕೆ ಅದ್ರ ಮೇಲೆ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಲೊಕೇಶನಿಗೆ ರೂಟ್ ತೋರಿಸುತ್ತೆ. ಸೊ ಈಗ ಪಿಕ್ ಮಾಡೋಕ್ಕೆ ಇಷ್ಟು ಒನ್ ಪಾಯಿಂಟ್ ಟೂ ಕಿಲೋಮೀಟರ್ಸ್ ಹೋಗ್ಬೇಕು. ಓಕೆ, ಅಲ್ಲೇ ರೂಟೆಲ್ಲ ಅಲ್ಲೇ ತೋರಿಸುತ್ತೆ, ಹಂಗಾಗಿ ಏನು ಸಮಸ್ಯೆ ಇಲ್ಲ. ಅಲ್ಲಿ ಹೋದ್ಮೇಲೆ ಯಾವ ರೀತಿ ಅದನ್ನ ಅಕ್ಸೆಪ್ಟ್ ಮಾಡೋದಂತೇಳಿ ನಿಮಗೆ ತೋರಿಸ್ತೀನಿ. ಅವರೇನೋ ಒನ್ ಪಾಯಿಂಟ್ ಟೂ ಕಿಲೋಮೀಟರ್ಸ್ ಅಂತಾರೆ ನೋಡಿ, ಒನ್ ಪಾಯಿಂಟ್ ಟೂ ಕಿಲೋಮೀಟರ್ಸ್ ಹೋಗೋಕ್ಕೆ ಸಿಕ್ಸ್ ಮಿನಿಟ್ಸ್ ತೋರಿಸ್ತಿದೆ. ಈ ಥರ ಟ್ರಾಫಿಕಲ್ಲಿ ಹೋಗಿ ಪಿಕ್ ಮಾಡೋದು ತುಂಬಾ ಕಷ್ಟ. ಕೆಲವೊಬ್ರು ಅನ್ಕೊಬಿಡ್ತಾರೆ, ಓ ಪಿಕಪ್ಪು ಡೆಲಿವರಿ ತುಂಬ ಈಸಿ ಅಂತ, ಬಟ್ ಅಷ್ಟೊಂದು ಈಸಿ ಇಲ್ಲ ನೋಡಿ. ಈ ಥರ ಟ್ರಾಫಿಕ್ ಇದ್ದಾಗ ಹೆಂಗೆ ಹೋಗೋಕ್ಕಾಗುತ್ತೆ? ಬಡ್ಡಿ ಮಗಂದು ಫಸ್ಟ್ ಆರ್ಡ್ರಿಗೆ ಈ ಥರ ದಾರಿ ಸಿಗಬೇಕಾ? ಇಲ್ಲೆಲ್ಲ ಹೆಂಗುರು ಹೋಗೋದು?
ಜಾರ್ಗೀರ್ ಬಿದ್ದರೆ ಅದ್ಯಾವ ರೋಡ್ ಅಂತ ಮಾಡ್ತಾರೋ. ಹ್ಞೂ ಸೊ ಇದೇ pickup location. So once pickup ಲೊಕೇಶನಿಗೆ reach ಆದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಯಪ್ಪ. So once pickup reach location reach ಆಗಿದ್ದೆ, reached the pickup location. ಹಾಂ, open scanner, your order is getting ready, accept order bro. ಆಯ್ತಾ?
चालू है।
हाँ चल,
कितना सब्सक्राइबर दिखाओ आपका चैनल का नाम?
मेरा चैनल का नाम ओके।
गांव किधर?
हम्म गाँव मेरा सकलेशपुर, जानते हो क्या सकलेश? हाँ, कर्नाटक।
ये कितना में दिया भैया camera?
Camera thirty four thousand.
Thirty four.
हम्म code code कौन सा एंटर करते हैं?
इधर डालो भैया।
Last
Six nine double three.
six nine double three. Okay.
तो इधर वीडियो कैसे कैप्चर होता है?
YouTube में K D P forty six मारो, मिलेगा. ಸೊ ಈಗ ಆರ್ಡ್ರು ಪಿಕ್ ಮಾಡಾಗಿದೆ. ಸೊ ಈಗ ಕಸ್ಟಮರ್ ಲೊಕೇಶನ್ಗೆ ಕೊಡಬೇಕು. ಕಸ್ಟಮರ್ ಲೊಕೇಶನ್ನು ನೋಡಿ, ಪ್ರೀತಿ ಜೈಸ್ವಾಲ್. ಸೊ ಇಲ್ಲೂ ಮ್ಯಾಪು ಇದು ಅಷ್ಟೇ, ಕಸ್ಟಮರ್ ಲೊಕೇಶನ್ ಮ್ಯಾಪಲ್ಲಿ ತೋರಿಸುತ್ತೆ. ಸೊ ಇಲ್ಲಿಂದ three point kilometre three point five kilometres ಇದೆ. ಸೊ ಅಷ್ಟು. ಈಗ ಸ್ವಿಗ್ಗಿ ಬ್ಯಾಗು ಮತ್ತು ಟೀ ಶರ್ಟ್ ಇಲ್ಲ, ಹಂಗಾಗಿ ನಮ್ಮ ನನ್ನ ಹತ್ರ ಇರೋ ಬ್ಯಾಗಲ್ಲೇ ಕ್ಯಾರಿ ಮಾಡಬೇಕಾಗುತ್ತೆ.